ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರಿ ತಂತ್ರಜ್ಞಾನದ ಹೆಜ್ಜೆಯಾಗಿ ರಷ್ಯಾ ತನ್ನ ಅತ್ಯಾಧುನಿಕ S-500 Prometey Air Defence System ಅನ್ನು ಗವರ್ನಮೆಂಟ್ ಟು ಗವರ್ನಮೆಂಟ್ G2G ಒಪ್ಪಂದದಡಿಯಲ್ಲಿ ಭಾರತಕ್ಕೆ ನೀಡಲು ಪ್ರಸ್ತಾಪಿಸಿದೆ. ಈ ಪ್ರಸ್ತಾಪದಲ್ಲಿ ಸಂಪೂರ್ಣ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ToT ಹಾಗೂ ಭಾರತದಲ್ಲೇ ಜಂಟಿಯಾಗಿ ಉತ್ಪಾದನೆ ಮಾಡುವ ಅವಕಾಶಗಳಿವೆ. ಇದು ಭಾರತ ಈಗಾಗಲೇ ಪಡೆದುಕೊಂಡಿರುವ S-400 Triumph ವ್ಯವಸ್ಥೆಯಿಂದ ಬಲಗೊಂಡಿರುವ ರಕ್ಷಣಾ ಸಂಬಂಧದ ಮೇಲೆ ನಿರ್ಮಿಸಲಾಗಿದೆ. ಈ ಒಪ್ಪಂದವು ಉಭಯ ರಾಷ್ಟ್ರಗಳಿಗೆ ಪರಸ್ಪರ ಲಾಭದಾಯಕವಾಗಲಿದೆ. ರಷ್ಯಾಕ್ಕೆ ಭಾರತದೊಂದಿಗೆ ಸಹಕರಿಸುವುದರಿಂದ ಪಶ್ಚಿಮ ರಾಷ್ಟ್ರಗಳು ವಿಧಿಸಿರುವ ಕಠಿಣ ಎಕನಾಮಿಕ್ ಸ್ಯಾಂಕ್ಷನ್ಗಳಿಂದ ಬಾಧಿತವಾಗಿರುವ ತಮ್ಮ ಸ್ಟೇಟ್ ಓನ್ಡ್ ಡಿಫೆನ್ಸ್ ಕಂಪನೀಸ್ಗಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತಂತ್ರಜ್ಞಾನದ ಹೊಸ ದಾರಿ ಸಿಗುತ್ತದೆ. ಭಾರತದಲ್ಲಿ ಕೋ ಪ್ರೊಡ್ಯೂಸ್ ಮಾಡಿ ನಂತರ ಎಕ್ಸ್ಪೋರ್ಟ್ ಮಾಡುವ ಅವಕಾಶದಿಂದ ರಷ್ಯಾ ತನ್ನ ಇಂಟರ್ನ್ಯಾಷನಲ್ ಆರ್ಮ್ಸ್ ಟ್ರೇಡ್ ಹಾಜರಾತಿಯನ್ನು ಉಳಿಸಿಕೊಳ್ಳಬಹುದು. ಭಾರತಕ್ಕೆ ಈ ಒಪ್ಪಂದವು Make in India ಯೋಜನೆಗೆ ಪೂರಕವಾಗಿ ಸ್ಥಳೀಯ ರಕ್ಷಣಾ ತಯಾರಿಕೆ ಮತ್ತು ತಂತ್ರಜ್ಞಾನಗಳ ಸ್ವಾವಲಂಬನೆಯ ಗುರಿಯನ್ನು ಸಾಧಿಸಲು ಸಹಾಯಕವಾಗುತ್ತದೆ. ವಾಯು ರಕ್ಷಣೆಯಲ್ಲಿ ಒಂದು ಪೀಳಿಗೆಯ ಜಿಗಿತ. ರಷ್ಯಾದ ಸ್ಟೇಟ್ ಓನ್ಡ್ ಎಂಟರ್ಪ್ರೈಸ್ ಅಲ್ಮಾಜ್ ಆಂಟೆ ಅಭಿವೃದ್ಧಿಪಡಿಸಿದ S-500 Prometey ಮುಂದಿನ ಪೀಳಿಗೆಯ surface to air missile system ಆಗಿದ್ದು, ಈಗಾಗಲೇ ಶಕ್ತಿಯುತವಾದ S-400ಗಿಂತಲೂ ದೊಡ್ಡ ಮಟ್ಟದ ನವೀಕರಣವಾಗಿದೆ. ಈ ವ್ಯವಸ್ಥೆ Intercontinental Ballistic Missiles, Hypersonic Cruise Missiles ಮತ್ತು ಸ್ಟೆಲ್ತ್ ಏರ್ಕ್ರಾಫ್ಟ್ ಸೇರಿದಂತೆ ವ್ಯಾಪಕವಾದ ವೈಮಾನಿಕ ಭೀತಿಗಳನ್ನು ತಡೆದು ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ. ವಿಶೇಷವಾಗಿ ಇದು ಲೋ ಅರ್ತ್ ಆರ್ಬಿಟ್ನಲ್ಲಿರುವ ಸ್ಯಾಟಲೈಟ್ಗಳನ್ನು ಹೊಡೆದುರುಳಿಸಬಲ್ಲದು. ಸುಮಾರು 600 ಕಿಲೋಮೀಟರ್ ದೂರದ ಆಂಟಿ ಏರ್ಕ್ರಾಫ್ಟ್ ಎಂಗೇಜ್ಮೆಂಟ್ ರೇಂಜ್ ಮತ್ತು 500 ಕಿಲೋಮೀಟರ್ ವರೆಗಿನ ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳನ್ನು ತಡೆಹಿಡಿಯುವ ಸಾಮರ್ಥ್ಯ ಹೊಂದಿರುವ S-500 ಅತ್ಯಂತ ದೂರದ ವ್ಯಾಪ್ತಿಯ ರಕ್ಷಣಾ ಕವಚವನ್ನು ಒದಗಿಸುತ್ತದೆ. ಇದರ ಸುಧಾರಿತ ರೆಡಾರ್ ಮತ್ತು 77T6 missile ಸೇರಿದಂತೆ ಇಂಟರ್ಸೆಪ್ಟರ್ ಮಿಸೈಲ್ ಟೆಕ್ನಾಲಜಿ ವಾಯುಮಾರ್ಗದಲ್ಲಿ 200 ಕಿಲೋಮೀಟರ್ ಎತ್ತರದವರೆಗೆ ಹಾರುತ್ತಿರುವ ಗುರಿಗಳನ್ನು ಹೊಡೆದುರುಳಿಸಲು ಸಾಮರ್ಥ್ಯ ಹೊಂದಿದೆ. ಇದರಿಂದ ಪ್ರಸ್ತುತ ಹಾಗೂ ಭವಿಷ್ಯದ ಏರೋಸ್ಪೇಸ್ ಥ್ರೆಟ್ಸ್ ವಿರುದ್ಧ ಬಲವಾದ ಕವಚ ಸಿಗುತ್ತದೆ. ಪ್ರಮಾಣಿತ ಯಶಸ್ಸಿನ ಮೇಲೆ ಕಟ್ಟಿಕೊಂಡು ಪ್ರಾದೇಶಿಕ ಭೀತಿಗಳನ್ನು ಎದುರಿಸುವುದು. 2018ರಲ್ಲಿ ಸುಮಾರು $5.43 ಬಿಲಿಯನ್ ಒಪ್ಪಂದದಡಿಯಲ್ಲಿ ಭಾರತ S-400 ವ್ಯವಸ್ಥೆಗಳನ್ನು ಪಡೆದುಕೊಂಡು ಯಶಸ್ವಿಯಾಗಿ ನಿಯೋಜಿಸಿದೆ.
ಸುದರ್ಶನ ಚಕ್ರ ಎಂದು ಸ್ಥಳೀಯವಾಗಿ ಕರೆಯಲ್ಪಡುವ ಈ ವ್ಯವಸ್ಥೆಗಳನ್ನು ಉತ್ತರ ಮತ್ತು ಪಶ್ಚಿಮ ಗಡಿಗಳಲ್ಲಿನ ಸೂಕ್ಷ್ಮ ಪ್ರದೇಶಗಳಲ್ಲಿ ಸ್ಥಾಪಿಸಲಾಗಿದೆ. 2025ರ ಮೇ ತಿಂಗಳಲ್ಲಿ ನಡೆದ Operation Sindoor ಸಮಯದಲ್ಲಿ S-400 Pakistan ವಾಯುಪಡೆಯಿಂದ ಬಂದ ವೈಮಾನಿಕ ಭೀತಿಗಳನ್ನು, ಅದರಲ್ಲೂ ಆಧುನಿಕ JF-17 ಮತ್ತು J-10CE ಯುದ್ಧ ವಿಮಾನಗಳನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಚೀನಾ ಅಭಿವೃದ್ಧಿಪಡಿಸಿರುವ DF-21D ಮತ್ತು DF-26 hypersonic missiles ಹಾಗೂ ಪಾಕಿಸ್ತಾನದ ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಮಿಸೈಲ್ಸ್ ಶಸ್ತ್ರಾಗಾರ ವಿಸ್ತರಣೆ ಭಾರತದ ಭದ್ರತಾ ಪರಿಸ್ಥಿತಿಯನ್ನು ಸಂಕೀರ್ಣಗೊಳಿಸಿದೆ. ಈ ಹಿನ್ನೆಲೆಯಲ್ಲಿ S-500 ಈಗಿನ ಅತ್ಯಾಧುನಿಕ ವ್ಯವಸ್ಥೆಗಳ ಅಗತ್ಯ ಹೆಚ್ಚಾಗಿದೆ. S-500, S-400 ಹಾಗೂ ಸ್ಥಳೀಯ ಆಕಾಶ್ ಮಿಸೈಲ್ ಸಿಸ್ಟಮ್ ಸೇರಿಕೊಂಡು ಭಾರತದ ಬಹುಪದರದ ವಾಯು ರಕ್ಷಣಾ ಜಾಲವನ್ನು ಇನ್ನಷ್ಟು ಬಲಪಡಿಸಿ ಸಮಗ್ರ ಮತ್ತು ಸ್ಥಿರ ಕವಚವನ್ನು ನಿರ್ಮಿಸುತ್ತದೆ. ಉತ್ಪಾದನೆ ಮತ್ತು ರಫ್ತುಗಳಿಗೆ ತಂತ್ರಜ್ಞಾನದ ಸಹಭಾಗಿತ್ವ. ಪ್ರಸ್ತಾಪಿತ ಕೋ ಪ್ರೊಡಕ್ಷನ್ ಮಾಡೆಲ್ ಪ್ರಕಾರ ಭಾರತದಲ್ಲಿ S-500 ವ್ಯವಸ್ಥೆಯ ಪ್ರಮುಖ ಭಾಗಗಳು, ಸುಧಾರಿತ radar array, command and control centre ಮತ್ತು ಇಂಟರ್ಸೆಪ್ಟರ್ ಮಿಸೈಲ್ಸ್ ಅನ್ನು ತಯಾರಿಸಲಾಗುತ್ತದೆ. ಇದು ಭಾರತದ ಸ್ಥಳೀಯ ರಕ್ಷಣಾ ಕೈಗಾರಿಕೆಗೆ ಉತ್ತೇಜನ ನೀಡುವುದಲ್ಲದೆ, ಈ ಅತ್ಯಾಧುನಿಕ ತಂತ್ರಜ್ಞಾನ ಎಕ್ಸ್ಪೋರ್ಟ್ ಹಬ್ ಆಗಿ ದೇಶವನ್ನು ಸ್ಥಾಪಿಸುತ್ತದೆ. ರಷ್ಯಾ ಭಾರತವನ್ನು ದಕ್ಷಿಣ ಪೂರ್ವ ಏಷ್ಯಾ, ಮಧ್ಯ ಪೂರ್ವ ಮತ್ತು ಆಫ್ರಿಕಾದಂತಹ ಮಿತ್ರ ರಾಷ್ಟ್ರಗಳಿಗೆ ಈ ವ್ಯವಸ್ಥೆಯನ್ನು ಮಾರಾಟ ಮಾಡುವ ವಿಶ್ವಾಸಾರ್ಹ ಪಾಲುದಾರನಾಗಿ ನೋಡುತ್ತದೆ. ಇಂತಹ ರಾಷ್ಟ್ರಗಳು ನೇರವಾಗಿ ರಷ್ಯಾದಿಂದ ಖರೀದಿಸಲು ಹಿಂಜರಿಯಬಹುದು, ಆದರೆ ಭಾರತದ ಮೂಲಕ ಖರೀದಿಸಲು ಮುಕ್ತವಾಗಿರಬಹುದು. ಈ ಮಾದರಿ ರಷ್ಯನ್ ಫರ್ಮ್ಸ್ಗಳನ್ನು ನೇರ ಸ್ಯಾಂಕ್ಷನ್ನಿಂದ ರಕ್ಷಿಸಿ ಭಾರತ ತನ್ನ ರಕ್ಷಣಾ ರಫ್ತು ಪಟ್ಟಿ, ಉದಾಹರಣೆಗೆ ಇತ್ತೀಚಿನ ಪಿನಾಕ ರಾಕೆಟ್ ಸಿಸ್ಟಮ್ ಅನ್ನು ಅರ್ಮೇನಿಯಾಗೆ ಮಾರಾಟ ಮಾಡಿರುವುದು, ಈ ರೀತಿ ವಿಸ್ತರಿಸಲು ಸಹಾಯ. ಭಾರತ ಇನ್ನೂ ಎರಡು ಹೆಚ್ಚುವರಿ S-400 ಸ್ಕ್ವಾಡ್ರನ್ಸ್ಗಳನ್ನು ಪಡೆಯಲು ಆಸಕ್ತಿಯಲ್ಲಿದ್ದರೂ, ಈ ಹೊಸ S-500 ಪ್ರಸ್ತಾಪವು ದೀರ್ಘಾವಧಿಯ ದೃಷ್ಟಿಯಿಂದ ಇಂಡಿಯಾ ರಷ್ಯಾ ರಕ್ಷಣಾ ಸಹಭಾಗಿತ್ವವನ್ನು ಬಲಪಡಿಸುತ್ತದೆ. ಇದು ತಕ್ಷಣದ ಭದ್ರತಾ ಅಗತ್ಯಗಳನ್ನು ಮಾತ್ರವಲ್ಲ, ಭವಿಷ್ಯದ ಕೈಗಾರಿಕಾ ಗುರಿಗಳನ್ನು ಸಹ ತಲುಪಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.